ಈ ಒಂದು ಮ್ಯಾಜಿಕ್ ಅನ್ನ ನೀವು ಜೀವನದಲ್ಲೇ ನೋಡಿರಲ್ಲ ಅಂತ ಅದ್ಭುತ magic within three to five days ಅಲ್ಲಿ ನಿಮ್ಗೆ ಕಾಣಿಸುತ್ತೆ. It's not man created science ಅಲ್ಲ ಇದು. ನೋಡಿ, mobile it's a man created science ಅಲ್ವಾ? ಈ pen man created science, but color therapy it's a nature created science. Reflexology and colour science. ಪ್ರತಿ ಕಲರ್ಗೂ ತನ್ನದೇ ಆದ ಒಂದು ಮಹತ್ವ ಇರುತ್ತೆ, ಅದರದೇ ಆದ ಒಂದು ಎನರ್ಜಿ ಇರುತ್ತೆ. ಯಾವುದನ್ನು ನಾವು ಟೆಕ್ಸ್ಟ್ ಬುಕ್ ಇಂದ ಏನೋ ತಗೊಂಡಿರೋದಲ್ಲ, it's a science, nature ಇಂದ ತಗೊಂಡಿರೋದು. ನೇಚರ್ ಇಂದಾನೇ ಹಂಗೆ ಎರವಲ ಎರವಲ್ ಪಡ್ಕೊಂಡಿರೋದು. ಏನಿದೆ ನೇಚರ್ ಅಲ್ಲಿ ಅದನ್ನೇ ತಗೋತಾ ಇದೀವಿ ನಾವು. ಫಾರ್ ಎಕ್ಸಾಂಪಲ್ ಗ್ರೀನ್ ಬರ್ಡ್, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಬಸವ ಆರ್ಗ್ಯಾನಿಕ್ಸ್ ಅಲ್ವಾ? It looks attractive, green colour. ಆ ಗ್ರೀನ್ ಎಲ್ಲಿ ಇರುತ್ತೆ? ಎಲೆಗಳಲ್ಲಿ ಇರುತ್ತೆ, ಪ್ರಕೃತಿಯಲ್ಲಿ. ಎಲೆ ಗುಣ ಏನು? ನೀರಿನ ಅಂಶ ಇರುತ್ತೆ ಎಲೆನಲ್ಲಿ, ತಂಪಾಗಿರುತ್ತೆ ಅಲ್ವಾ? ಎಸ್, ಅದೇ ಗುಣ ಈ ಗ್ರೀನ್ ಕಲರ್ ಅಲ್ಲಿ ಇರುತ್ತೆ. ಟ್ರೈ ಮಾಡಿ ನೋಡಿ. ಇಂಟರ್ನಲ್ ಏನಿಲ್ಲ, ಒಳಗಡೆ ಹೋಗಿ ಏನೋ ಮಾಡುತ್ತೆ ಅನ್ನೋದಕ್ಕೆ. ಬಟ್ ಎಷ್ಟು ದಿನ ಮಾಡ್ಬೇಕು, ಎಷ್ಟು ಸರಿ ಮಾಡ್ಬೇಕು, it's a professional. ನೀವು ಇದನ್ನ ಕಲಿಯೋದಕ್ಕೆ ಅಂತ ಈ ಒಂದು ತಿಂಗಳು ವರ್ಕ್ಶಾಪ್ ನಡೀತಾ ಇರೋದು.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.